ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಮತ್ತೊಬ್ಬರು ramesh sharma ಅವ್ರ ಜೊತೆ, ಅಂದರೆ ಅವ್ರ ಕಡೆ ಪರಿಹಾರ ಪಡೆದು ಒಳ್ಳೇದಾಗೈತೆ. ಅವ್ರು ನಮ್ಮ ಜೊತೆ ಮಾತಾಡೋಕ್ಕೆ ರೆಡಿ ಇದ್ದಾರೆ. ಫಸ್ಟ್ ಮಾತಾಡ್ತೀನಿ, ಆಮೇಲೆ ಅವ್ರನ್ನ ಯಾವ ರೀತಿ ಸರಿ ಮಾಡಿದ್ರು, ಯಾವ ರೀತಿ ಪರಿಹಾರ ಕೊಟ್ಟರು, ಸೊ ಅದೆಲ್ಲ ಮಾತಾಡ್ಸೋಣ ರಮೇಶ್ ಅವ್ರನ್ನ. ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ಆರಾಮಿದ್ದೀರಾ?
ಹಾ, ಆರಾಮಿದೀವಿ ಸರ್, ಚೆನ್ನಾಗಿದ್ದೀವಿ ಎಲ್ಲ ಗುರುಗಳ ಆಶೀರ್ವಾದದಿಂದ.
ಹಾಂ ಹಾಂ, Okay okay. ಏನು ತೊಂದರೆ ಆಗಿತ್ತು? ಯಾವೂರವ್ರು ನೀವು?
ನಾವು ಬೆಂಗಳೂರವ್ರೆ.
ಓಕೆ.
ಒಂದು 5 ವರ್ಷದಿಂದ ಫುಲ್ ನರಕ ಯಾತನೆ, ಆ ತರ ಜೀವನ ನಡೆಸ್ಬಿಟ್ಟಿದೀವಿ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಕಡೆಗೆ ramesh sharma ಗುರುಗಳಿಂದ ನಮ್ಗೆ ಎಲ್ಲ ಇದಾಗಿದೆ.
ಹ್ಞೂ ಹ್ಞೂ. ಏನು ತೊಂದರೆ ಅಂತ ಹೇಳಿ, ಏನಾಗಿತ್ತು?
ತೊಂದರೆ ಅಂತ ನಮಗೂ ಗೊತ್ತಿರ್ಲಿಲ್ಲ ಗುರುಗಳೇ, black magic ಎಲ್ಲ ಆಗಿತ್ತದು.
ಹ್ಞೂ.
ನಾವು ಅದನ್ನ ತಲೆ ಕೆಡ್ಸ್ಕೊಂಡಿರ್ಲಿಲ್ಲ, ಕೆಲಸ ಮಾಡ್ತಾ ಇದ್ವಿ.
ಹ್ಞೂ. ಓಕೆ.
ಆದ್ರೆ ದಿನೇ ದಿನ ಏನಾಗ್ತಿತ್ತು ಅಂದ್ರೆ ಕೆಲಸ ಮಾಡ್ತಿದ್ರು, ಕೆಲಸ ಕಳ್ಕೊಂಡ್ಬಿಟ್ಟೆ.
ಹ್ಞೂ ಹ್ಞೂ
ಅಲ್ಲಿಂದ ಸ್ಟಾರ್ಟ್ ಆಯ್ತು ಒಂದೊಂದೇ ಇದು.
ಹ್ಞೂ
ಆಮೇಲೆ ಕೆಲ್ಸಕ್ಕೆ ಹೋಗಕ್ ಆಗ್ತಾ ಇರ್ಲಿಲ್ಲ.
ಹ್ಞೂ
ಯಾವ್ದೇ ಕೆಲಸ ಹೋದ್ರು ಒಂದ್ ಅರ್ಧ ದಿನ ಮಾಡೋದು, ಬಂದ್ಬಿಡೋದು, ಮನೇಲೇ ಇರ್ಬೇಕು ಅನ್ಸೋದು, ಹಂಗೆ ಮಾಡ್ಕೊಂಡು ಕಾಲ ಕಳೀತಾ ಇದ್ದೆ.
ಹ್ಞೂ ಹ್ಞೂ. ಓಕೆ. ಹ್ಞೂ ಹ್ಞೂ
ಮದುವೆ ಆಗಿದೆ, ಮಕ್ಳಿದೆ, ಎಲ್ಲ ದೊಡ್ಡವರು ಆಗ್ತಾ ಇದ್ದಾರೆ.
ಹ್ಞೂ
ಜೀವನ ನಡ್ಸೋದೇ ಒಂಥರ ಇದಾಗ್ಬಿಟ್ಟಿತ್ತು.
ಹ್ಞೂ.
ಲಾಸ್ಟ್ ಲಾಸ್ಟ್ ಅಲ್ಲಿ ಹೆಂಗೆ ಅಂದ್ರೆ ಹುಚ್ಚ ಹುಚ್ಚ ಅಂತ ನನ್ಗೆ ಅನ್ಸ್ತಾ ಇತ್ತು, ಹುಚ್ಚ ಆಗ್ಬಿಟ್ಟಿದೀನಿ ನಾನು ಅಂತ ಮನ್ಸಿಗೆ.
ಓಕೆ. ಹ್ಞೂ ಹ್ಞೂ
ಮಧ್ಯರಾತ್ರಿಲಿ 1:40 ಎದ್ಬಿಟ್ರೆ ಡೈಲಿ ಬೆಳಗಿನ ಜಾವವರೆಗೂ ಒಂದ್ 5 ಗಂಟೆವರೆಗೂ ಇದೇ ಆಗ್ತಿರ್ಲಿಲ್ಲ, ಬರೀ ಇದೇ ತರ ನೀನ್ ಹುಚ್ಚ ಆಗ್ಬಿಟ್ಟಿದ್ಯಾ, ಹಂಗಾಗ್ಬಿಟ್ಟಿದ್ಯಾ ಅಂತ ಕೂತ್ಕೊಂಡ್ಬಿಡ್ತಾ ಇದ್ದೆ ಗುರುಗಳೇ ಎದ್ಬಿಟ್ಟು.
ಹ್ಞೂ ಹ್ಞೂ. ಓಕೆ. ಹ್ಞೂ ಹ್ಞೂ ಹ್ಞೂ.
ಆ ತರ ಎಲ್ಲ ಇತ್ತು. ಆಮೇಲೆ ಈ ತರ ಕಷ್ಟ ಯಾರಿಗೂ ಬರ್ಲೇಬಾರ್ದು ಅಂತ ಅನ್ಕೊಂಡ್ಬಿಟ್ಟಿದ್ದೆ.
ಏನು ಕೆಲಸ ಮಾಡೋದು ನೀವು?
ಆಮೇಲೆ ಒಂದು ಪ್ರೈವೇಟ್ ಕಂಪ್ನಿಲಿ ಮಾಡ್ತಾ ಇದ್ದೆ.
ಹ್ಞೂ
ಅದು ಎಲ್ಲ ಸರಿಯಾಗಿ ಅಲ್ಲಿ ಸಂಬಳನೂ ಕೊಡ್ತಾ ಇರ್ಲಿಲ್ಲ.
ಹ್ಞೂ ಹ್ಞೂ
ಬಸ್ ಚಾರ್ಜ್ಗೆ ಕಾಸು ಇರ್ತಾ ಇರ್ಲಿಲ್ಲ. 8 ಕಿಲೋಮೀಟರ್ ನಡ್ಕೊಂಡು ಹೋಗಿ ಬರ್ತಾ ಇದ್ದೆ, ಆ ತರ ಪರಿಸ್ಥಿತಿ.
ಹ್ಞೂ ಹ್ಞೂ. ಓಕೆ.
ಆಮೇಲೆ ಸಾಲಗಳು ಬೇರೆ ಬ್ಯಾಂಕ್ಗೆಲ್ಲ ಕಟ್ಟಬೇಕಲ್ಲ, ಅದು ತಿಂಗಳಿಗೆ ಒಂದ್ 60,000 ಆ ತರ ಎಲ್ಲ ಕಟ್ಟಬೇಕಾಗಿತ್ತು.
ಹ್ಞೂ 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 ಹ್ಞೂ
ಫುಲ್ಲು ಅದೆಲ್ಲ ಒದ್ದಾಡಿ ಒದ್ದಾಡಿ ಹೆಂಗೆ ಆಗ್ಬಿಟ್ಟಿತ್ತು ಅಂದ್ರೆ ಜೀವನನೇ ಸಾಕು ಅಂತ ಅನ್ಸ್ಬಿಟ್ಟಿತ್ತು.
ಹ್ಞೂ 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 ಹ್ಞೂ
ದೇವರ ಆಶೀರ್ವಾದದಿಂದ ಗುರುಗಳು ಅನ್ನೋ ರೂಪಕ್ಕೆ ಹೆಂಗಿರ್ತಾರೋ ಆ ತರ ಸಿಕ್ಕಿದಾರೆ ಗುರುಗಳೇ ನಮ್ಗೆ.
ಹ್ಞೂ ಹ್ಞೂ ಹ್ಞೂ
ಅವ್ರೊಂದ್ ಪರಿಹಾರ ಹೇಳಿದ್ರು. ಅಂದ್ರೆ ಪರಿಹಾರ ಅಂದ್ರೆ ನಾವು ಇದಕ್ ಮುಂಚೆ ಪರಿಹಾರ ಎಲ್ಲ ಕೇಳಿದ್ವಿ, ಕೇಳಿ ಕಾಸು ಎಲ್ಲ ಕಳ್ಕೊಂಡು ಇದ್ ಮಾಡ್ಕೊಂಡ್ಬಿಟ್ಟಿದ್ವಿ.
ಹ್ಞೂ ಹ್ಞೂ ಹ್ಞೂ
ಇವರು ಗುರುಗಳು ಅಂದ್ರೆ ಹೆಂಗಿರ್ತಾರೆ ಅಂತ ನಾವು ಪಿಕ್ಚರ್ ಅಲ್ಲಿ ನೋಡಿದ್ವಿ.
ಹ್ಞೂ
ಅದೇ ರೀತಿ ನಮ್ಗೆ ಸಿಕ್ಕಿದ್ದಾರೆ. ಇನ್ನು ಏನೇ ಇದ್ರು ನಮ್ಮ ಉಸಿರಿರೋವರೆಗೂ ಅವ್ರನ್ನೇ ನಂಬ್ಕೊಂಡು ಎಲ್ಲಾ ಕೆಲಸ ಮಾಡ್ತೀವಿ ಗುರುಗಳೇ.
ಹ್ಞೂ. ಸೂಪರ್.
ಅವ್ರು ಹೇಳಿದ ತರನೇ ಏನ್ ಹೇಳ್ತಾರೋ ಆ ರೀತಿ ಮುಂದುವರಿಸ್ಕೊಂಡು ಹೋಗ್ತೀವಿ ನಾವು, ಪಾಲಿಸ್ಕೊಂಡು.
ಹ್ಞೂ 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 ಹ್ಞೂ.
ಅಂದ್ರೆ ಆ ತರ ನಾವು ಜೀವನದಲ್ಲಿ ನಂಬ್ಬಿಟ್ಟಿದೀನಿ ಗುರುಗಳೇ.
ಸೊ ಈಗ ಯಾವ ಥರ ನಿಮಗೆ ತೊಂದರೆಗಳು ಹೆಂಗಾಗಿತ್ತು?
ಇವರಿಂದ
ಫೈನಲ್ ಮನೆಯಲ್ಲಿ ಈ ಥರ ಇಷ್ಟೊಂದು ಕಷ್ಟ ಅಂತ ಹೇಳ್ತಾ ಇದ್ದೀರಾ, ಒಂದು ರೀತಿ ಬಸ್ ಚಾರ್ಜ್ಗೂ ದುಡ್ಡಿಲ್ಲ, ನಡ್ಕೊಂಡು 8 ಕಿಲೋಮೀಟ್ರ್ ನಡೀತಾ ಇದೆ ಅಂತ. ಈ ಪರಿಸ್ಥಿತಿನೇ ನೋಡೋಕ್ಕೆ ಕೈಯಲ್ಲಿ ತುಂಬ ಊಟ ಮಾಡೋಕ್ಕೆ ಕಷ್ಟನ ಅನ್ನೋ ಥರ ಕಾಣಿಸುತ್ತೆ.
ಆ ತರ ಎಲ್ಲ ಹೊಟ್ಟೆ ಹಸ್ಕೊಂಡು ಆ ತರ ಎಲ್ಲ ಜೀವನ ಮಾಡ್ಬಿಟ್ಟಿದೀವಿ.
ಹಾಂ.
ಹೆಂಗೆ ಅಂದ್ರೆ ಈಗ ನಮ್ಮ ಹೆಂಡತಿ ಮಕ್ಳಿಗೆ ಏನೋ ಮಾಡಕ್ ಆಗ್ತಾ ಇಲ್ವಲ್ಲ ಅಂತ ಒಂದು ಇದು ಆಗ್ಬಿಟ್ಟಿತ್ತು.
ಹ್ಞೂ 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 ಹ್ಞೂ
ಏನಪ್ಪಾ ಭಿಕ್ಷೆ ಬೇಡಿ ಮಾಡ್ಬಿಟ್ಟು ಆ ತರ ಜೀವನ ನಡೆಸ್ಬಿಡೋಣ ಅಂತ ಆ ರೀತಿ ಎಲ್ಲ ಆಗ್ಬಿಟ್ಟಿತ್ತು ಗುರುಗಳೇ.
ಹ್ಞೂ ಹ್ಞೂ ಹ್ಞೂ
ಹಂಗೆ ತಂದೆ ತಾಯಿ, ತಂದೆ ಪೆನ್ಷನ್ ನನ್ಗೆ ಬರ್ತಾ ಇತ್ತು,
ಹ್ಞೂ ಹ್ಞೂ ಹ್ಞೂ.
ಅದು ಬರೀ ಬಡ್ಡಿ ಕಟ್ಟಕ್ಕೆ ಹೋಗ್ತಾ ಇತ್ತು ನಂದು ಸಾಲ.
ಓಕೆ, ಸಾಲ ಏನಕ್ಕೆ ಮಾಡ್ಕೊಂಡ್ರಿ?
ಸಾಲ ಅದೇ ಗುರುಗಳೇ, ಹೆಂಗಾಗುತ್ತೆ ಅಂತಾನೆ ಗೊತ್ತಾಗಿರ್ಲಿಲ್ಲ, ಹಂಗ್ ಮಾಡ್ಕೊಂಡು ಹೋಗ್ಬಿಟ್ಟಿದೀನಿ ನಾನು.
ಹ್ಞೂ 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 ಹ್ಞೂ
ಇವಾಗ ನನ್ಗೆ ಅನಿಸ್ತಾ ಇದೆ ನಾನು ಯಾಕೆ ಹಿಂಗ್ ಮಾಡ್ಕೊಂಡ್ಬಿಟ್ಟೆ ಜೀವನ ಅಂತ. ಈಗ ramesh sharma ಅವರು ಇದ್ ಮಾಡಿದ್ರಲ್ಲ, ಪರಿಹಾರ ಎಲ್ಲ ಮಾಡ್ಕೊಂಡ್ನಲ್ಲ, ಅವ್ರು ಹೇಳಿತ್ತಲ್ಲ, ಪರಿಹಾರ ಮಾಡ್ಕೊಂಡ್ಮೇಲೆ ನನ್ಗೆ ಈಗ ಜೀವನ ನಾನು ಯಾಕೆ ಇಷ್ಟು ಕಷ್ಟದಲ್ಲಿ ಬಿದ್ದಿದ್ದೀನಿ ಅಂತ ಇವಾಗ ನನ್ಗೆ ಕ್ವಶನ್ ಮಾರ್ಕ್ ಆಗಿ ಉಳಿದಿದೆ.
ಹ್ಞೂ ಹ್ಞೂ ಹ್ಞೂ. ಎಷ್ಟು ಸರ್ ಏಜು ನಿಮ್ಮದು?
ಚೆನ್ನಾಗಿ ನಡೆಸ್ತಾ ಇದೆ ಜೀವನ, ಕಾರು ಗೀರು ಎಲ್ಲ ಇದೆ ಗುರುಗಳೇ.
ಹಾಂ
ಅದೊಂದು ಉತ್ತಮ ಜೀವನ ನಡ್ಸಿರ್ಲಿಲ್ಲ ನಾನು.
ಹಾಂ ಹಾಂ ಹಾಂ.
ಅದು ಒಂದು ಹೇಳಿದ್ಮೇಲೆ ಗೊತ್ತಾಯ್ತು. ಮೊಬೈಲ್ ನಂಬರ್ ಒಂದು ಕಾರಣ, ಕಾರ್ ನಂಬರ್ ಒಂದು ಕಾರಣ, ಆಮೇಲೆ black magic ಒಂದು ಅಂತ ಹೇಳಿದ್ಮೇಲೆ ಸ್ವಲ್ಪ ಇದಿತ್ತು.
ಹ್ಞೂ ಹ್ಞೂ
ಅಂದ್ರೆ black magic ಆಗಿದೆ ಅಂತ ಹೇಳ್ತಾ ಇದ್ರು ಎಲ್ಲರೂ, ಪರಿಹಾರ ಪೂರ್ತಿಯಾಗಿ ಆಗಿರ್ಲಿಲ್ಲ.
ಹ್ಞೂ ಹ್ಞೂ
ಇವ್ರ ಹತ್ರ ಬಂದ್ಮೇಲೆ ಎಲ್ಲ ಕರೆಕ್ಟ್ ಆಗಿ ಅವರು ನಾನು ಹೇಳಿದ ಇಷ್ಟೇ, ಅವರು ಒಂದು ಪ್ರಶ್ನೆ ಕೇಳಿದ್ರು, ಹೌದು ಅದು ನಿಜ ಅಂತ ಅಂದೆ.
ಹ್ಞೂ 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 ಹ್ಞೂ
ಅದಾದ್ಮೇಲೆ ಹಿಂಗೆ ಆಗೈತಲ್ವಾ ಅಂತ ಎಲ್ಲ ಹೇಳಿದ್ರು. ಅದೇ ಅವ್ರು ಹೇಳಿದ ತರನೇ ನನ್ ಬಾಳ್ ನಾನು ಏನ್ ನಡೆದಿತ್ತು ಅವ್ರು ಅದೇ ತರ ಹೇಳಿದ್ರು ಗುರುಗಳು.
ಹ್ಞೂ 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 ಹ್ಞೂ. ಬ್ಲ್ಯಾಕ್ ಮ್ಯಾಜಿಕ್ಕು ಏನು ಇವಾಗ ನೀವು ಹೇಳ್ದಂಗೆ black magic ಎಲ್ಲ ಕಡೆ ಆಗಿತ್ತು ಅಂತ ಹೇಳ್ತಾ ಇದ್ದೀರಿ, ಎಲ್ಲ ಕಡೆ ಹೇಳೋರು ಅಂತ.
ಜೀವನದಲ್ಲಿ ನೀವು ಹಿಂಗ್ ನಡ್ಕೊಂಡಿದ್ದೀರಾ, ಹಿಂಗ್ ಮಾಡ್ಕೊಂಡಿದ್ದೀರಾ,
ಏನಕ್ಕೆ black magic ಆಗಿತ್ತು?
ಅದೇ ಅದು ನಾನೇನ್ ಅನ್ಕೊಂಡಿದ್ದೆ, ನಮ್ಮ ಫ್ಯಾಮಿಲಿ ಕಡೆಯಿಂದ ಆಗಿದೆ ಅಂತ ತಿಳ್ಕೊಂಡಿದ್ದೆ.
ಹ್ಞೂ
ಆದ್ರೆ ಅದು ಎಲ್ಲೋದ್ರೂ ಒಂದು 4-5 ಜನದ ಕಡೆ ಎಲ್ಲ ಆಫೀಸ್ ಕಡೆಯಿಂದ ಆಗಿರೋದು ಅಂತ ಹೇಳ್ಬಿಟ್ರು.
ಹ್ಞೂ ಹ್ಞೂ.
ನಾವು ಪಾರ್ಟ್ನರ್ಶಿಪ್ ಅಲ್ಲಿ business ಮಾಡ್ತಾ ಇದ್ವಿ.
ಓಕೆ.
ನನ್ಗೆ ನಂಬಕ್ ಆಗ್ತಿರ್ಲಿಲ್ಲ ಆಫೀಸ್ ಕಡೆಯಿಂದ ಆಗಿದೆ ಅಂತ. ನಾನೇನ್ ಅನ್ಕೊಂಡಿದ್ದೆ ನಮ್ಮ
ಏನು business ಸರ್? ಏನು business?
ಇದು ಟ್ರಾವೆಲ್ business ಸರ್, ಇದು ಪಾಸ್ಪೋರ್ಟು, ವೀಸಾ, ಫ್ಲೈಟ್ ಟಿಕೆಟ್ಸ್ ಆ ತರ ಎಲ್ಲ ಮಾಡ್ತೀವಲ್ಲ.
ಹ್ಞೂ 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 ಹ್ಞೂ
ಮುಂಚೆ ನಾವು ಅದೇ ಫೀಲ್ಡ್ ಅಲ್ಲಿ ಇದ್ದಿದ್ದು, ಅದೇ ಆಫೀಸಿಂದ 4-5 ಜನ patner ಆಗಿ ಮಾಡಿದ್ವಿ, 5 ಜನ.
ಹ್ಞೂ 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 ಹ್ಞೂ
ಆ ರೀತಿ ಒಂದು 10 ವರ್ಷ ಚೆನ್ನಾಗಿ ಮಾಡಿದ್ವಿ.
ಸೊ ಅಲ್ಲಿ ಎಫೆಕ್ಟ್ ಆಗೈತೆ. ಹ್ಞೂ
11ನೇ ವರ್ಷದಿಂದ ಸ್ವಲ್ಪ ಕಿರಿಕಗಳೆಲ್ಲ ಆಯ್ತು.
ಹ್ಞೂ
ಅಂದ್ರೆ ಅದು ಹೇಳ್ಕೊಂಡು ಹೋಗಿರ್ಲಿಲ್ಲ ಯಾರ ಹತ್ರನು,
ಹ್ಞೂ ಹ್ಞೂ.
ಇದ್ ಮಾಡ್ಕೊಂತ ಇದೆ.
ಸೊ ಈಗ ಅದೆಲ್ಲ ಕ್ಲಿಯರಾ? ಆರಾಮಿದ್ದೀರಾ?
ಇವಾಗೆಲ್ಲ ಮತ್ತೆ ಈಗ ನಿಮ್ಮ ಹತ್ರ ಮಾತಾಡ್ತಾ ಇದೀನಿ ಅಂದ್ರೆ ಇಷ್ಟು ಧೈರ್ಯವಾಗಿ, ಅದು ಅವ್ರ ಆಶೀರ್ವಾದನೇ ಕಾರಣ ಗುರು.
ಹ್ಞೂ. Okay okay.
ಮುಂಚೆ ನಾವು ಮಾತಾಡ್ಬೇಕು ಅಂದ್ರೆ ಫುಲ್ಲು ಭಯ ಗುರುಗಳೇ, ಕೈ ಕಾಲು ಬಾಯಿ ಎಲ್ಲ ನಡುಗ್ತಾ ಇತ್ತು ನನಗೆ.
ಎಷ್ಟು ಸಾಲ ಮಾಡ್ಕೊಂಡಿದ್ದೀರಾ?
ಸಾಲ ಒಂದು 45 ಲಕ್ಷವರೆಗೂ ಆಗ್ಬಿಟ್ಟೈತೆ. ಅಂದ್ರೆ ಬಡ್ಡಿ ಬಡ್ಡಿ ಬೆಳ್ಕೊಂಡು ಈಗ ಕೆಲಸ ಇಲ್ದೆಲ್ಲ ಕಟ್ಟಕ್ಕಾಗಲ್ಲ ಅದು ಬೆಳ್ಕೊಂಡು ಹೋಗ್ಬಿಟ್ಟಿತ್ತು.
ಓಕೆ. ಹ್ಞೂ ಹ್ಞೂ ಹ್ಞೂ
ಕಡೆಗೆ ಚಿನ್ನ ಎಲ್ಲ ಹಡ ಇಟ್ಬಿಟ್ಟು ಅದ್ ರೀತಿ ಇದ್ ಮಾಡ್ತಾ ಇದೀವಿ.
ಹ್ಞೂ
ಈಗ ಸಡನ್ ಆಗಿ ಅವರು ಅಂದ್ರೆ ಪರಿಹಾರ ಹೇಳಿದ್ದ ದಿವ್ಸನೇ ಒಂದ್ ಪರಿಹಾರ ಮಾಡಿದ ತಕ್ಷಣ ನಮ್ಗೆ 8 ಲಕ್ಷ ಲೋನ್ ಹಾಕಿದ್ರು.
ಹ್ಞೂ. ಲೋನ್ ಆಯಿತಾ? ಓಕೆ. ಹ್ಞೂ ಹ್ಞೂ
8 ಲಕ್ಷ. ನಾನು ಬ್ಯಾಂಕ್ ಅಲ್ಲಿ 10,000 ರೂಪಾಯಿ ಕೇಳೋದಕ್ಕೆ ಕೊಡಲ್ಲ ಅಂತ ಕೇಳಿದ್ರು.
ಹ್ಞೂ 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 ಹ್ಞೂ
ಸಿಬಿಲ್ ಇಲ್ಲ ಅದಿಲ್ಲ ಅನ್ಕೊಂಡು ಅದು ಎಷ್ಟು ಒಂದು 6-7 ತಿಂಗಳು ಹಂಗೆ ತಿಳ್ಕೊಂಬಂದ್ರು.
ಹ್ಞೂ
ಬರೀ 10,000 ರೂಪಾಯಿ ಗುರುಗಳೇ.
ಹ್ಞೂ ಹ್ಞೂ ಹ್ಞೂ
ಬ್ಯಾಂಕಲ್ಲಿ ಕೇಳಿದ್ದಕ್ಕೆ ಕೊಡಕ್ಕಾಗಲ್ಲ ಅಂತ ಇದು ಮಾಡ್ಬಿಟ್ಟಿದ್ರು.
ಹ್ಞೂ
ಗುರುಗಳು ಹೇಳಿದ ಪರಿಹಾರ ಒಂದು ನೆಕ್ಸ್ಟ್ ಡೇಗೆ ಫೋನ್ ಬಂತು.
ಹ್ಞೂ
ಇಲ್ಲ ನಾನು ಆಗಲ್ಲ ಅಂತಾನೆ ಇದು ಮಾಡಿಕೊಂಡಿದ್ದೆ ಅವ್ರಿಗೆ, ನೀವು ಮಾಡ್ಕೊಡಲ್ಲ ಬಿಡಿ ಅಂತ.
ಹ್ಞೂ
ಆದ್ರೆ ಇಲ್ಲ ಸರ್ ಒಂದು 10 ನಿಮಿಷದಲ್ಲಿ ಆಗುತ್ತೆ ಅಂದ್ಬಿಟ್ಟು 10 ನಿಮಿಷಕ್ಕಾಗಿದೆ ಸರ್ ಇದು ಲೋನು.
ಹ್ಞೂ. ಸೂಪರ್, ಒಳ್ಳೇದಾಯಿತು.
ನಮ್ಮ ಅಕೌಂಟ್ಗೆ 10 ನಿಮಿಷ ಬಂದಿದೆ.
ಹಾಂ, 8 ಲಕ್ಷ.
8,22,000 ನನ್ನ ಅಕೌಂಟ್ಗೆ 10 ಮಿನಿಟ್ಸ್ಗೆ.
ಹ್ಞೂ ಹ್ಞೂ ಹ್ಞೂ. ಓಕೆ ಓಕೆ.
ನನಗೂ ಒಂಥರ
ಮನೆ ಕಡೆ ಹೇಗಿದೆ ವಾತಾವರಣ? ಮನೆಯವರೆಲ್ಲ ಇಷ್ಟೆಲ್ಲ ಸಾಲ ಮಾಡಿದ್ಮೇಲೆ ನಿಮ್ಮ ಜೊತೆ ಜಗಳ ಆಡಿರ್ಬೇಕಲ್ಲ ಮನೆಯವರು, ಏನಕ್ಕಪ್ಪ ಎಲ್ಲ ಹಾಳು ಮಾಡಿಬಿಟ್ಟಿದ್ಯಾ ಅಂತ?
ಜಗಳ ಅನ್ನೋದು ಎಲ್ಲ ನಡೀತಾ ಇತ್ತು.
ಹಾಂ ಹಾಂ ಹಾಂ.
ಜಗಳ ಅನ್ನೋದ್ಕಿಂತ ಜಾಸ್ತಿ ನಾವು ಬರೀ ಹಾಸ್ಪಿಟ್ಲಿಗೆ ಖರ್ಚು ಗುರುಗಳೇ.
ಅವ್ರಿಗೇನು ಕಾಯಿಲೆನಾ?
ತಿಂಗಳಿಗೆ 5,000 ರೂಪಾಯಿ ಹಾಸ್ಪಿಟ್ಲಿಗೆ.
ಅಲ್ಲ, ಅವ್ರಿಗೇನು ಕಾಯಿಲೆ ಇತ್ತಾ ಏನಾದರೂ ಆಸ್ಪತ್ರೆಗೆ ಏನಕ್ಕೆ?
ಆಸ್ಪತ್ರೆಗೆ ಅಂದ್ರೆ ಹಿಂಗೆ ಸುತ್ತಾಡ್ಸೋದು, ಕಾಯಿಲೆ ಗೀಲೆ ಏನೂ ಇರಲ್ಲ ಗುರುಗಳೇ.
ಹ್ಞೂ
ಈಗ ಸಡನ್ ಆಗಿ ಬರುತ್ತೆ ನೆಗಡಿ ಅಂತಾನೋ ಏನೋ, ಅದು ಹೋಗೋದೇ ನಿಧಾನ ಆಗ್ತಾ ಇತ್ತು.
ಹ್ಞೂ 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 ಹ್ಞೂ
ಆ ಥರ ಎಲ್ಲ ಬಂದ್ರೆ ಒಂದ್ ಕಡೆ ಅಂದ್ರೆ ಈಗ ಫಸ್ಟ್ ನಮ್ ತಂದೆ ಇದ್ರು ಅವಾಗ, ನಮ್ ತಂದೆ ಸ್ಟಾರ್ಟ್ ಆದ್ರೆ ನೆಕ್ಸ್ಟ್ ಒಂದ್ ಸೆಕೆಂಡ್ ನಮ್ ಮಗಳಿಗೆ ಬರ್ತಾ ಇತ್ತು, ಆಮೇಲೆ ನನ್ನ ಹೆಂಡತಿಗೆ, ಆಮೇಲೆ ನನ್ನ ಮಗನ್ಗೆ, ಆಮೇಲೆ ನಮ್ ತಾಯಿಗೆ.
ಹ್ಞೂ. ಒಬ್ಬರಾದ್ಮೇಲೆ ಒಬ್ಬರಿಗೆ, ಅಂದರೆ ಇದು ಕೈಯಲ್ಲಿ ದುಡ್ಡನ್ನ ಹೆಂಗೆ ಖರ್ಚು ಮಾಡಬೇಕು ಅನ್ನೋ ಥರ ಇದು ದಾರಿ ತೋರಿಸ್ತಾ ಇದೆ.
ಹಾ ಹೌದು, ನಮ್ಗೆ ಅವಾಗ ಏನು ಗೊತ್ತಾಗ್ತಾ ಇರ್ಲಿಲ್ಲ.
ಹ್ಞೂ ಹ್ಞೂ
ಏನೋ ಬಂದಿದೆ ಅಂದ್ಬಿಟ್ಟು ಹೋಗೋದು, ಹಾಸ್ಪಿಟ್ಲಿಗೆ ತೋರಿಸ್ಕೊಳ್ಳೋದು, ಬರೋದು, ಪುನಃ ಒಂದ್ 3 ದಿನ ಸರಿಯಾಗೋದು, ಪುನಃ ಹಂಗೆ ಆಗೋದು, ಪುನಃ ಹಿಂಗೆ ಹೋಗೋದು, ಒಬ್ರಾದ್ಮೇಲೆ ಒಬ್ರಾದ್ಮೇಲೆ ಒಬ್ರು.
ಹ್ಞೂ ಹ್ಞೂ
ನನ್ಗೆ ಯಾವತ್ತೂ ಇದೇ ಆಗಿರ್ಲಿಲ್ಲ.
ಹ್ಞೂ
ಮತ್ತೆ ಒಂದು ಕಾಲ್ಗೆ ಏಟಾಯ್ತು ಫಸ್ಟ್.
ಹ್ಞೂ
ನಾನು ಹಾಸ್ಪಿಟ್ಲಿಗೆ ಹೋಗಿರ್ಲಿಲ್ಲ ಗುರುಗಳೇ. ಏನೋ ಒಂದು ಚಿಕ್ಕ ಹುಡುಗರು ಇದ್ದಾಗ ಕೊಟ್ಟಿರ್ತಾರಲ್ಲ ಇಂಜೆಕ್ಷನ್, ಆ ತರ.
ಹ್ಞೂ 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 ಹ್ಞೂ
ದೊಡ್ಡವನಾದ್ಮೇಲೆ ಒಂದು ಕಾಲೇಜ್ಗೆ ಹೋದಾಗಿಂದ ಒಂದ್ಸಲಿನೂ ಹಾಸ್ಪಿಟ್ಲ್ ಆ ಥರ ಹೋಗಿರ್ಲಿಲ್ಲ.
ಹ್ಞೂ
ಹಂಗೆ ಅದೇನೋ ಮೂಗ್ ಕಚ್ಕೊಳ್ಳೋದು ಆ ಥರ ಎಲ್ಲ ಆಗುತ್ತೆ. ಎಲ್ಲ ಸ್ಕ್ಯಾನ್ ಎಲ್ಲ ಮಾಡಿದ್ರು, ತಲೆಗೆ, ಕಣ್ಣು, ಮೂಗು, ಕಿವಿ ಎಲ್ಲ ಚೆಕ್ ಮಾಡಿದ್ರು, ಬಾಯಿ ಎಲ್ಲ ಎಲ್ಲ ನಾರ್ಮಲ್ ಅಂತ.
ಹ್ಞೂ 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 ಓಕೆ, ಅಂದರೆ ಈಗೆಲ್ಲ ಒಂದು ರೀತಿ ಆರೋಗ್ಯವಾಗಿದ್ದೀರಾ? ಮನೆ ಕಡೆ ಕುಟುಂಬದ್ದು ಅವೆಲ್ಲ ಸರಿ ಹೋಗಿದೆಯಲ್ವ?
ಹೊಟ್ಟೆ ತುಂಬ್ದಂಗೆ ಇರೋದು.
ಅಲ್ಲ, ಈಗ ಪ್ರೆಸೆಂಟ್ ಎಲ್ಲವೂ ಆರಾಮಿದ್ದೀರಾ?
ಹಾ, ಈಗ ಪ್ರೆಸೆಂಟ್ ಅಂದ್ರೆ ಹೊಟ್ಟೆ 1 ಗಂಟೆ ಹಾಕಿದಲ್ಲಿ ಹೊಟ್ಟೆ ಹಸಿತದೆ. ಮನೆಯಲ್ಲಿ ಸುಖ ಸಂತೋಷ ಎಲ್ಲ ತುಂಬಿ ಇದಾಗ್ತಾ ಇದೆ ಗುರು.
ಚೆನ್ನಾಗಿದ್ದೀರಾ?
ಚೆನ್ನಾಗಿದೆ. ಅಂದ್ರೆ ಅದು ಹೇಳ್ಕೊಳಕ್ ಆಗಲ್ಲ, ಅದೆಲ್ಲ ramesh sharma ಅವರಿಗೆ ಆಶೀರ್ವಾದ ನಮ್ಗೆ.
ಓಕೆ, ಒಳ್ಳೇದಾಯ್ತಲ್ಲ, ಒಳ್ಳೇದಾಗಲಿ, ಅವ್ರ ಕಡೆಯಿಂದ ಒಳ್ಳೇದಾಗೈತೆ. ನೀವು ನಿಮ್ಮ ಆರೋಗ್ಯ, ನಿಮ್ಮ ಒಂದು ಕುಟುಂಬದ ವ್ಯವಸ್ಥೆ ಎಲ್ಲ ಸರಿ ಹೋಗ್ತಾ ಇದೆ, ಸರಿ ಹೋಗಲಿ ಜಲ್ದಿ. ಸೊ ಎಲ್ಲ ಒಳ್ಳೇದಾಗಲಿ. ನಮಸ್ಕಾರ.
ನಮಸ್ಕಾರ.
Okay okay. So ಇವರು ಹೇಳಿದ್ರು ಮನೆ ಕಡೆ ಎಫೆಕ್ಟ್ ಹೆಂಗಾಗಿತ್ತು ಅಂದರೆ, ಒಬ್ರು ಕಾಯಿಲೆ ಆದಮೇಲೆ ಒಬ್ರದ್ದು, ಒಬ್ಬರು ಆದಮೇಲೆ ಒಬ್ಬರು ಡೈರೆಕ್ಟಾಗಿ ಆಸ್ಪತ್ರೆಗೆ ರೊಟೇಷನ್ ರೆಗ್ಯುಲರಾಗಿ, ಮತ್ತು ಲೋನ್ಗಳು ಕೂಡ 10,000 ಕೊಡದೇ ಇದ್ದವರು 8 ಲಕ್ಷ ಕೊಟ್ಟಿದ್ದಾರೆ ಅಂತ. ಇದೊಂದು ಮನೆ ಕಡೆ ಈ ಥರ ಎಫೆಕ್ಟು. ಮತ್ತು 45 ಲಕ್ಷ ಏನೋ ಸಾಲ ಐತೆ ಹೆಚ್ಚು ಕಮ್ಮಿ ಅಂತ ಹೇಳಿದ್ರು. ಸೊ ಇವೆಲ್ಲನೂ ಇವ್ರು ಯಾರೋ ಸ್ನೇಹಿತರು ಒಂದು ಪಾರ್ಟ್ನರಲ್ಲಿ 5 ಜನ ಸೇರಿ ಒಂದು ಟ್ರಾವೆಲ್ business ಮಾಡಿದಾಗ ಅಲ್ಲಿ ಎಫೆಕ್ಟ್ ಆಗಿದ್ದು, ಹಾಗಾಗಿ ಅಲ್ಲಿಂದ ನಮಗೆ ಎಫೆಕ್ಟ್ ಅನುಭವಿಸಿದ್ವಿ ಅಂತ. ಇದು prayoga ಯಾವ ಥರ ಆಗಿರುತ್ತೆ ಅವ್ರ ಮನೆಗೆ?
ಇದು ನೋಡಿ ಸರ್, ಅವರು ತುಂಬ ಕಡೆ ಹೋಗಿ ಪರಿಹಾರ ತಗೊಂಡಿದ್ದೀನಿ, ಅವರೆಲ್ಲ ನಿಮ್ಮನೆ ನಿಮ್ಮ ಸ್ವಂತದವ್ರು ಯಾರೋ ಮಾಡಿಬಿಟ್ಟಿದ್ದಾರೆ, ನಿಮಗೆ prayoga ಆಗಿದೆ ಅಂತ ಹೇಳ್ತಾ ಇದ್ರಂತೆ. ಎಲ್ಲ ಕಡೆ ಪರಿಹಾರಗಳು ತೊಗೊಂಡಿದ್ದಾರೆ, ಎಲ್ಲೂ ಒಳ್ಳೇದಾಗಲಿಲ್ಲ. ಆಮೇಲೆ ಅವ್ರು ನಮಗೆ ಫೋನ್ ಮಾಡಿದಾಗ ನಾವು ಅವ್ರು ನಿಮ್ದೊಂದು ಸೆಲ್ಫ್ ಫೋಟೋ ಕಳಿಸಿ ಅಂದ್ರೆ, ರೀಸೆಂಟಾಗಿ ಹೇಗಿರ್ತೀರ ಆಗ ಒಂದು ಫೋಟೋ ಕಳಿಸಿ, ನಿಮ್ಮ ಸಮಸ್ಯೆಗಳು ಬರೆದು ಕಳಿಸ್ತೀನಿ ಅಂತ. ಆಮೇಲೆ ನಾನು ಹೇಳಿದೆ, ಅದು ನಿಮ್ಮ ಸ್ವಂತದವ್ರದಿಂದ ಆಗಿರೋದಲ್ಲ, ನಿಮ್ಮ ಪಾರ್ಟ್ನರ್ಗಳಿಂದ ಆಗಿರೋದು. ಅವರು ಇವ್ರಿಗೆ ತುಂಬ ವಾಮಾಚಾರ ಮಾಡಿಬಿಟ್ಟಿದ್ರು, ಇವ್ರ ಜೀವನದ ಬಾಗಿಲುಗಳೆಲ್ಲ ಮುಚ್ಚೋಗ್ಬಿಟ್ಟಿತ್ತು, ತುಂಬ ಸಾಲಕ್ಕೆ ಸಿಕ್ಕಾಕೊಂಡು ತುಂಬ ಝೀರೋ ಬ್ಯಾಲೆನ್ಸು. ಆಮೇಲೆ ಎಲ್ಲೂ ಒಂದು 10,000 ಲೋನ್ ಸಿಗ್ದಿರ 6, 7, 8 ತಿಂಗಳಿಂದನೂ ಲೋನ್ ಸಿಗ್ದಿರಾನೆ ತುಂಬ ಕಷ್ಟಕ್ಕೆ ಒದಾಡಿದ್ದಾರೆ 10,000 ಲೋನ್ಗೆ.
ಹೌದು.
ಆಮೇಲೆ ನಮಗೆ ಫೋನ್ ಮಾಡಿದಾಗ ನಿಮ್ಗೆ ಈ ಥರ black magic ಆಗಿದೆ, ನೆಗೆಟಿವ್ ಎನರ್ಜಿ ಜಾಸ್ತಿ ಆಗೋಗ್ಬಿಟ್ಟಿದೆ, ಅದಕ್ಕೆ ಜೀವನದ ಬಾಗಿಲುಗಳೆಲ್ಲ ಮುಚ್ಕೋಗ್ಬಿಟ್ಟಿದೆ, ಅದಕ್ಕೆ ಪೂಜೆ ಮಾಡಿ ತಾಯ್ತ ಕೊಡಬೇಕು ಮತ್ತು ಪರಿಹಾರಗಳು ಕೊಡಬೇಕು, ಅದ್ರ ಜೊತೆಗೆ ನಿಮ್ಮದು ಜಾತಕ ಜೀವನಗಳು ಎಲ್ಲ ಟೋಟಲಾಗಿ ಚೆಕ್ ಮಾಡಬೇಕು ಅಂತ. ಆಮೇಲೆ ಅವ್ರ ಮನೇಲಿ ಕೂಡ ತುಂಬ ನೆಗೆಟಿವ್ ಇತ್ತು. ಅದಕ್ಕೆ ನೋಡಿ, ಒಬ್ಬರು ತಪ್ಪಿದ್ರೆ ಒಬ್ಬರು ಮೈಗೆ ಹುಷಾರು ಇಲ್ದರ ಆಗ್ತಾಯಿದ್ರು. ಮತ್ತು ಇವ್ರಿಗೂ ತುಂಬ ಹೆಲ್ತ್ ಇಶ್ಯೂಸು, ಸರಿಯಾಗಿ ಹೊಟ್ಟೆ ಹಸಿತಾ ಇರಲಿಲ್ಲ, ಏನೋ ಹುಚ್ಚರ ಥರ ಆಗೋಗ್ಬಿಟ್ಟಿದೆ ಅಂತ ಅವರೇ ಹೇಳ್ತಾ ಇದ್ರು. ಆಮೇಲೆ ನಮ್ಮ ಕಡೆ ಬಂದಮೇಲೆ ನಾವು ತುಂಬ ಒಳ್ಳೆ ಪರಿಹಾರಗಳು ಇವ್ರಿಗೆ ನಮ್ಮ ಕಡೆಯಿಂದ ಪೂಜೆ ಮಾಡಿ ಜಾತಕ ನೋಡಿ ಪರಿಹಾರಗಳು ಪರಿಪೂರ್ಣ. ನಾವು ಇನ್ನೊಂದು ನಾನು ಏನು ಹೇಳ್ತೀನಿ ಅಂದರೆ ನಮ್ಮ ವೀಕ್ಷಕರಿಗೆ ಸರ್, ಈಗ ನನ್ನ ಹತ್ರ ಪೂಜೆ ಬಿಡಿ, ಜಾತಕ ಏನಾದರೂ ನನ್ನ ಹತ್ರ ಕೇಳಿದ್ರೆ ಅವ್ರಿಗೆ ಅದು 100% ಒಳ್ಳೇದಾಗುತ್ತೆ. ಮತ್ತು ಈ ಜಾತಕ ನಾನು ಹೇಳ್ತೀನಲ್ಲ, ಇದು ಟೆಂಪ್ರವರಿ ಜಾತಕ ನಾನು ಹೇಳೋದಿಲ್ಲ, ಇದು ಅವ್ರ ಲೈಫ್ ಲಾಂಗಿಗೆ ಹೇಳ್ತೀನಿ ಜಾತಕನ. ಇದನ್ನ ಅವರು 6 ತಿಂಗಳಿಗೊಂದ್ಸತಿ, ವರ್ಷಕ್ಕೊಂದ್ಸತಿ ರಿಪೀಟ್ ರಿಪೀಟ್ ಮಾಡ್ತಾ ಇರಬೇಕು ಪರಿಹಾರಗಳು. ಈ ಥರ ಮಾಡ್ತಾ ಇದ್ರೆ 100% ಒಳ್ಳೇದಾಗೆ ಆಗುತ್ತೆ, ಬೇರೆ ಎಲ್ಲೂ ಹೋಗೋ ಅವಶ್ಯಕತೆ ಇಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಬಟ್ ಅವ್ರವ್ರ ಕಷ್ಟ ಸುಖಗಳನ್ನ ನೋಡ್ಕೊಂಡು ನೋಡ್ಕೋಬೇಕು. ಬಟ್ ನಾನು ಕೊಡೋ ಪರಿಹಾರ ಪರ್ಮನೆಂಟಾಗಿ ಕೊಡ್ತೀನಿ ನಾನು ಅವ್ರಿಗೆ. ಟೆಂಪ್ರವರಿ ಏನೋ 4 ಮಾತು ಹೇಳ್ಬಿಟ್ಟು ಇಂಥದ್ದು ಮಾಡಿ ಇಂಥದ್ದು ಮಾಡಿ ಹೋಗಿ ಅಂತ ಹೇಳಲ್ಲ.
ನಾನು ಕೊಡೋ ಪರಿಹಾರಗಳು ಬಂದು ಪರ್ಫೆಕ್ಟಾಗಿ ಕೊಡ್ತೀನಿ. ಅದು ಅವ್ರ ಜೀವನ ಉದ್ದಕ್ಕೂ ಅದನ್ನ ಅಳವಡಿಸ್ಕೊಂಡು ಹೋಗ್ಬೇಕು. ಮತ್ತೆ ಇವಾಗ ಏನೋ ಗುರುಗಳು ಹೇಳಿದಾರೆ ಒಂದು ಪರಿಹಾರ ಇವಾಗ ಮಾಡ್ಬಿಟ್ಟಿವಿ, ಇನ್ನು ಲೈಫ್ ಲಾಂಗ್ ಏನು ಮಾಡೋದು ಬೇಡವಾ, ಆ ಥರ ಏನಿಲ್ಲ. ಒಂದು 6 ತಿಂಗಳಿಗೆ ಒಂದ್ಸತಿ ಇದನ್ನೇ ರಿಪೀಟ್ ಮಾಡಿದ್ರೆ ಸಾಕು, ಇಲ್ಲ ವರ್ಷಕ್ಕೆ ಒಂದ್ಸತಿ ರಿಪೀಟ್ ಮಾಡಿದ್ರೆ ಸಾಕು ಆ ಪರಿಹಾರಗಳು. ಅವ್ರಿಗೆ ಅದು ಜಾತಕದ್ದು ನಾನು ಹೇಳ್ತಾ ಇರೋದು. ಇನ್ನು ನೆಗೆಟಿವ್ ಎನರ್ಜಿ, ಅದು ವಾಮಾಚಾರ, ಅದು ಏನೋ ತೊಂದರೆ ಆಗಿದೆ ಅಂದರೆ ಅದಕ್ಕೆ ಅದು ಅವಾಗ ಅವಾಗ ಯಾರಾದರೂ ನಮಗೆ ಮಾಡಿದಾಗ ಅದು ತಟ್ಟುತ್ತಾ ಇರುತ್ತೆ. ಅದಕ್ಕೆ ಏನು ಮಾಡಬೇಕೋ ಮಾಡ್ಕೋಬೇಕು. ಬಟ್ ಇವ್ರಿಗೆ ಎಲ್ಲ ಥರನೂ ತುಂಬ ತೊಂದರೆಗಳು ಸಿಕ್ಕಾಕೊಬಿಟ್ಟಿದ್ರು. ಲೋನೇ ಆಗ್ತಾ ಇಲ್ಲ, 8-10 ತಿಂಗಳಿಂದ ಹೋರಾಟ ಮಾಡ್ತಾ ಇದೀವಿ ಅಂದ್ರು. ಈ ಪೂಜೆ ಮಾಡಿಸಿ ನಿಮ್ದು ಎಲ್ಲ ಥರ ಒಳ್ಳೇದಾಗುತ್ತೆ ಅಂತ ಹೇಳಿದ್ದೆ. ಪೂಜೆ ಮಾಡಿ 15 ದಿವಸದಿಂದಲೇ ಬ್ಯಾಂಕಿಂದ ಲೋನ್ ಸ್ಯಾಂಕ್ಷನ್.
ಯಾವ ಥರ ಪೂಜೆ ಮಾಡಿಸಿದ್ರಿ?
ನಾವು ಅದೇ black magic ರಿಮೂವ್ ಮಾಡಿದ್ವಿ ಅವ್ರಿಗೆ. ಆಮೇಲೆ ತುಂಬಾ ವೀಕ್ಷಕರು ತುಂಬಾ ಜನ ಏನ್ ಹೇಳ್ತಾರೆ ಅಂತಂದ್ರೆ, ಈ ಪ್ರಪಂಚದಲ್ಲಿ ನೀವು ಹತ್ರನೇ ಕರೆಯಲ್ಲ, ನೀವು ಹೆಂಗ್ ಪೂಜೆ ಮಾಡ್ತೀರಾ, ಎದುರಿಗೆ ಕುಂಡ್ರಿಸ್ಕೊಳ್ಳಲ್ಲ ನೀವು ನಮ್ಗೆ ಅಂತ ಹೇಳ್ತಾರೆ. ನಾನು ಹೇಳ್ಬೇಕಂದ್ರೆ ನನಗೆ ಸ್ವಲ್ಪ ಕೆಲಸ ಜಾಸ್ತಿ ಇದೆ, ಬೇರೆ ಬೇರೆ ಕೆಲಸಗಳು ಇರ್ತವೆ, ನಮ್ಮ ಪರ್ಸನಲ್ ಕೆಲಸಗಳು ಇರುತ್ತೆ, ಅದ್ರ ಜೊತೆಗೆ ಈ ಪೂಜೆ ಪುನಸ್ಕಾರಗಳು, ಜ್ಯೋತಿಷ್ಯಗಳು ಇರುತ್ತೆ. ಅದರಿಂದ ನಾನು ತುಂಬಾ ಜನ ಏನು ನನ್ನ ಜ್ಞಾನಕ್ಕೆ ಯಾರು ನನ್ನ ಮುಂದೆ ಬಂದು ನಿಂತು ಕೂತ್ಕೊಂಡು ಪೂಜೆ ಮಾಡೋದೇನು ಬೇಡ, ಒಂದು ಫೋಟೋ ಕಳ್ಸಿದ್ರೆ ಸಾಕು, ಅವ್ರ ಸಮಸ್ಯೆಗಳೇನಿದೆ ಅಂತ ನಾನು ಬರ್ದು ಕಳಿಸ್ತೀನಿ ವಾಟ್ಸಪ್ಪಲ್ಲಿ. ಆಮೇಲೆ ಅವ್ರಿಗೆ ಒಂದು ಫೋಟೋ, ಹೆಸರು, ಅಡ್ರೆಸ್ ಕಳಿಸಿದ್ರೆ ಸಾಕು, ನಾನು ಇರೋ ಜಾಗದಿಂದನೇ ಪೂಜೆ ಮಾಡಿ ಅವ್ರಿಗೆ ನೆಗೆಟಿವ್ ಎನರ್ಜಿ, ವಾಮಾಚಾರ, black magic, ಪ್ರೇತಬಾಧೆ ಏನೇ ಇದ್ರೂ ರಿಮೂವ್ ಮಾಡಿ ಅವ್ರಿಗೆ ತಾಯ್ತ ಕೊಟ್ಟು ಅದಕ್ಕೆ ಬೇಕಾದ ಗಿಡ ಮೂಲಿಕೆಗಳನ್ನ ಕೊಟ್ಟು ಅದಕ್ಕೆ ಪರಿಹಾರ ಸಪ್ರೇಟಾಗಿ ಬರೆದು ಕಳಿಸ್ತೀನಿ ಕನ್ನಡದಲ್ಲಿ. ಅದನ್ನು ಮಾಡ್ಕೊಂಡ್ರೆ ಸಾಕು, ಅವ್ರಿಗೆ 100% ಕ್ಲಿಯರ್ ಆಗಿರುತ್ತೆ. ಅಲ್ಲೇ ತುಂಬ ಜನ ನಮ್ಮ ಹತ್ರ ಬನ್ನಿ, ಎದುರಿಗೆ ಬನ್ನಿ ಅಂತಾರೆ. ನನಗೆ ಅವಶ್ಯಕತೆ ಇಲ್ಲ, ನನ್ನ ಜ್ಞಾನಕ್ಕೆ ಏನು ಹತ್ರ ಬರೋದೇನು ಬೇಡ. ಅವರು ಎಲ್ಲೇ ಇರಲಿ, ಎಲ್ಲಿ ಯಾವುದೇ ಮೂಲೆಯಲ್ಲಿ ಕೂತಿರಲಿ, ಅವ್ರದ್ದು ಏನೇ ಕೆಲಸ ಇರಲಿ ಮಾಡ್ಕೊಳ್ತಾ ಇರ್ಬೋದು, ಅವ್ರ ಪಾಡ್ಗೆ ಅವ್ರು ಇರ್ಬೋದು. ನನ್ನ ಪಾಡಿಗೆ ನಾನು ಇಲ್ಲಿ ಕೆಲಸ ಮಾಡಿದ್ರೆ ಅವ್ರಿಗೆಲ್ಲ ಒಳ್ಳೇದಾಗಿರುತ್ತೆ. 90% ನನ್ನ ಜನನ ಯಾರನ್ನೂ ಹತ್ರನೂ ಕರೀತಾ ಇಲ್ಲ. ಯಾಕಂದರೆ ಆಫೀಸ್ ಇದೆ ನಂದು, ಆಫೀಸ್ ಇದೆ. ಆಫೀಸ್ ಹತ್ರ ಬಂದರೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾರೆ, ಹೊರಗಡೆ ಜನ ವೇಟಿಂಗಲ್ಲಿ ಇರ್ತಾರೆ. ಈಗ ಹೇಳಿದ್ದನ್ನೇ ಹೇಳ್ತಾರೆ, ತಗೊಳ್ತಾರೆ. 50 ವರ್ಷದ ಹಳೆ ಕತೆ ತಗೊಂಡು ಮಾತಾಡ್ತಾ ಇರ್ತಾರೆ. ಹೊರಗಡೆ ಹೋಗಿ ಅನ್ನಂಗಿಲ್ಲ, ಬೇಗ ಹೋಗಿ ಅನ್ನಂಗಿಲ್ಲ, ಸಾಕು ಎದ್ದೋಗಿ ಅನ್ನಂಗಿಲ್ಲ. ಹೊರಗಡೆ ಇರೋರ್ಗು ಅವಕಾಶ ಸಿಗಲ್ಲ, ಇವರು ಬೇಗ ಹೋಗಲ್ಲ. ಯಾರಾದ್ರೂ ಬಂದರೆ ಒಂದು 10 ನಿಮಿಷ ಹಾಫ್ ಅನ್ ಅವರ್ ಕಾಯ್ತಾರೆ. 1 ಅವರ್ ಕಾದ್ರೆ ಅವ್ರ ಮೈಂಡ್ ಡಿಸ್ಟರ್ಬ್ ಆಗಿರುತ್ತೆ, ಏನಪ್ಪ ಇಲ್ಲಿ ಬಂದರೆ ಎಷ್ಟೊತ್ತು ಕಾಯ್ಬೇಕಂತ. ಅದರಿಂದ ಈ ನನಗೇನು ಆಫೀಸ್ ಹತ್ರ ಬರೋದೇನು ಬೇಡ ಸರ್. ಫೋನಿನ ಮುಖಾಂತರನೇ ತುಂಬ ಜನಕ್ಕೆ ಎಲ್ಲರಿಗೂ ಪರಿಹಾರ ಕೊಟ್ಟಿದ್ದೀನಿ, ಇನ್ನು ಮುಂದೆನೂ ಕೊಡ್ತೀನಿ. ಇನ್ನೂ ಸ್ವಲ್ಪ ದಿನ ಆಗಲಿ, ಆಮೇಲೆ ಎಲ್ಲರನ್ನೂ ಆಫೀಸ್ ಹತ್ರನೇ ಕರೆಸ್ತಾಣ. ತುಂಬ ಇಂಪಾರ್ಟೆಂಟ್ ಇದ್ರೆ ಕರೆಸ್ತೀನಿ. ತುಂಬ ಸಣ್ಣ ಪುಟ್ಟ ಸಮಸ್ಯೆಗಳಿಗೆಲ್ಲ ಆಫೀಸ್ ಹತ್ರ ಏನು ಬರೋದೇನು ಬೇಡ. ಹಂಗೆ ನನಗೆ ಫೋಟೋ, ಹೆಸರು, ಅಡ್ರೆಸ್ ಕಳ್ಸಿದ್ರೆ ಸಾಕು. ಇಲ್ಲ ಡೇಟ್ ಆಫ್ ಬರ್ತು, ಟೈಮಿಂಗು, ಜಾತಕ ಕಳ್ಸೋದಕ್ಕೆ, ಜಾತಕ ನೋಡಲಿಕ್ಕೆ, ಪರಿಹಾರಗಳು ಕೇಳಲಿಕ್ಕೆ ಅದು ಕಳ್ಸಿದ್ರೆ ಸಾಕು. ಇಲ್ಲ ಫೋನ್ ನಮ್ಮ ಹತ್ರ ಡೇಟಾ ಬರ್ತಾ ಇಲ್ವಾ? ಈ ಪ್ರಪಂಚದಲ್ಲಿ ಅರ್ಧ ಜನಕ್ಕೆ ಡೇಟಾ ಬರ್ತು ನಮ್ಮ ಹಿರಿಯರು ಯಾರು ಬರ್ದಿಟ್ಟಿರಲ್ಲ, ಮನೆ ಅರ್ಧ ಜನಕ್ಕೆ ಬರ್ದೇ ಇಟ್ಟಿರಲ್ಲ, ಡೇಟಾ ಬರ್ತಾ ಇರಲ್ಲ ತುಂಬಾ ಜನಕ್ಕೆ.
ಹಳಬರಿಗೆ ಇಲ್ಲ,
ಹಂಗಂತ ಇವಾಗ ಡೇಟಾ ಬರ್ತ್ ಇರೋರ್ಗೆ ಮಾತ್ರ ಪರಿಹಾರ ಕೊಟ್ರೆ ಡೇಟಾ ಬರ್ತ್ ಇಲ್ದಿರೋರ್ಗೆ ಹೆಂಗೋ ಎಲ್ಲಿ ಹೋಗ್ಬೇಕು ಅವರೆಲ್ಲಾನು?
ಹೌದು.
ನನ್ಗೆ ಜ್ಞಾನಕ್ಕೆ ಏನು ಡೇಟಾ ಬರ್ತ್ ಏನು ಬೇಕಾಗಿಲ್ಲ, ನಾನು ಹಂಗೆ ಪರಿಹಾರ ಕೊಡ್ತೀನಿ. ಜನರಲ್ ಆಗಿ ಅವ್ರಿಗೆ ಏನು ಸಮಸ್ಯೆ ಇದೆ ಅವ್ರ ಹೆಸ್ರ ಮೇಲೆ, ಅವ್ರ ಕೈರೇಖೆ ಅಥವಾ ಮುಖದ ಚೆಹರೆ ಫೋಟೋ ತಗೊಂಡು ನನ್ನ ಜ್ಞಾನಕ್ಕೆ ನಾನು ಪರಿಹಾರ ಕೊಟ್ಟರೆ ಅದನ್ನ ಮಾಡ್ಕೊಂಡ್ರೆ ಸಾಕು, ಪಕ್ಕ ಒಳ್ಳೇದಾಗಿದೆ. ತುಂಬ ಜನಕ್ಕೆ ಏನು ಡೇಟ್ ಆಫ್ ಬರ್ತ್ ಇರಲೇಬೇಕು ಅನ್ನೋದೇನು ಕಂಡೀಷನ್ ಇಲ್ಲ ನಮ್ಮ ಹತ್ರ.
ಸೂಪರ್. ಸೊ ಒಳ್ಳೇದಾಗಲಿ. ಸೊ ವೀಕ್ಷಕರೇ, ramesh sharma ಅವರು ಅವ್ರಿಗೆ ಗೊತ್ತಿರೋ ಒಂದು ಜ್ಞಾನದಲ್ಲಿ ಪರಿಹಾರಗಳು ಸಾಕಷ್ಟು ಜನಕ್ಕೆ ಕೊಟ್ಟಿದ್ದಾರೆ. ಕೊಟ್ಟಿರೋರು, ಪರಿಹಾರ ಪಡೆದವರು ನಮ್ಮ ಜೊತೆ ಮಾತಾಡಿ ಅವರು ಅನುಭವಗಳನ್ನ, ಒಂದು ಹ್ಯಾಪಿ ಮೂಮೆಂಟ್ಸ್, ಅವ್ರದ್ದೊಂದು ಸಂತೋಷನ ನಮ್ಮ ಜೊತೆ ಹಂಚ್ಕೊಂಡಿದ್ದಾರೆ. ಅದನ್ನು ನಿಮ್ಮ ಮುಂದೆ ನಾನು ಡೈರೆಕ್ಟಾಗಿ ತೋರಿಸಿದ್ದೀನಿ. ಸೊ ಸಮಸ್ಯೆಗಳಿದ್ದವ್ರಿಗೆ ಯಾವುದೋ ಒಂದು ದಾರಿಯಲ್ಲಿ ಒಂದು ಪರಿಹಾರ ಮಾರ್ಗ ಇರುತ್ತೆ, ಅದನ್ನು ಹುಡ್ಕೋಬೇಕಷ್ಟೆ. ಸೊ ಅದಾಗಲಿ, ಹುಡ್ಕೊಂಡು ಎಲ್ಲರೂ ಸಮಸ್ಯೆಗಳಿಂದ ಹೊರಗಡೆ ಬರಲಿ ಅಂತ ನಾವು ಕೂಡ ಬಯಸ್ತೀವಿ. ಸೊ ನೆಕ್ಸ್ಟ್ ಇದೇ ಥರ ಬೇರೆ ವಿಚಾರಗಳನ್ನ ramesh sharma ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.